ದಸರಾ ಹಬ್ಬದ ನಿಮಿತ್ತ ಶಾಂತಿನತ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಶರ್ಟ್ ಗಳಾದ ರಾಮರಾಜ್ ಅಲೆನ್ಸೋಲಿ ಜೀನ್ಸ್ ಪ್ಯಾಂಟ್ ಗಳಿ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿಂದ ಕಾಳ ಎಷ್ಟು ಬಂತು ತೌಡ ಎಷ್ಟು ಬಂತು ಕಾಳ ಎಷ್ಟು ಬಂತು ತೋಳು ಅದಕ್ಕೆ ತೂಕ ಮಾಡಬೇಕಾಗಿ ಚುನಾವಣೆ ಈಗಾಗ್ಲೇ ಬಾಷೆ ನದಿ ಮಾಪುರ್ ಸುರ ಸುರ ಸುರೋದೇನ ಚಾಣಕೇಶಿ ನದಿ ಇಕ್ಕಿ ಹೋಗಿರ್ಬಂಗ ಆಯ್ತು ಬಂದ ಎಲ್ಲಾ ಊರ ನಮ್ಮ ಒಲೆ ಗುಡಿಯಾಗಿ ರೊಕ್ಕ ಹಾಕಿದ್ರು ಅದಕ್ಕಾಗಿ ಇಲ್ಲಿವರೆಗೆ ನೀವು ಭಾಷೆ ಕೇಳಿದ್ರೆ ನಿಮ್ಗೆ ಗಾಡಿ ನೀಟ್ ಹಾಕಿಲ್ಲ ನಿಮಗೆ ಪರ್ಯಾಯ ಲೀಡರ್ ಶಿಪ್ ಹಾಕಿಲ್ಲ ಅವ್ರೇನ್ ಹೇಳ್ತಾರ ಅದ್ರ ಕೇಳ್ಕೊಂತ ಅದೇ ಆಶೀರ್ವಾದ ಅಂತ ಹೇಳಿ ತಲೆ ಮ್ಯಾಗ ಬೇಸ್ ಹುಡ್ಕೊಂಡ ಬರುವಂತ ಪರಿಸ್ಥಿತಿ ಇರ್ತಾವ ಕಾಲ ಚಕ್ರ ಬದಲಾಗ್ತಿ ಅಂತ ಹೇಳ್ತಾರ ಯಾಲಾ ಈಗ ಲ ಸೈಕಲ್ ಅಲ್ಲೇ ಕಾರೇ ಮಂತ್ರಿತ್ರೋ ಅಂತ ನೀವೇಲ್ ಮಾತ್ರ ವರ್ಷ ಪೂರ್ವ ವಾರ ಪ್ರಾರಂಭ ಇಲ್ಲಿ ವರ್ಗೇ ಒಂದನೇಾಯಕತೆ ಒಂದೇ ಭಾಷೆದ ಒಂದೇ ಗುರ್ಚಿ ಇದಾಯ್ಕರೆ ಏನೇತರ ನೀವೆಲ್ಲ ಕೇಳ ಪಾಲನೆ ಮಾಡಲೇಬೇಕು ವಾಪಸ್ ಕೇಳುವಂತ ಸಿಸ್ಟಮ್ ಇಲ್ಲ ಅದಕ್ಕೆ ಪರಿಯ ಇಲ್ಲ ಅಲ್ಲಿ ಲ ನೀ ಬೇರೆ ಕಡೆ ಹೋಗ್ ಜಾಗೋ ಇಲ್ಲ ಬೇರೆ ತಾಲೂಕಿನಲ್ಲಿ ಹೆಂಗಿದಾಂದ್ರ ಐಲ್ಲಲ್ಲ ಇನ್ನೊಂದು ಈ ಒಂದು ಕ್ಲಿಯರ್ ಆಗೋತರ ಹಂಗಿರ್ಲಿಲ್ಲ ಸೊ ಇದನ್ನ ಕೊನೆಗಾಡಿಸಿಕ ಚುನಾವಣೆ ಬಹಳ ಅವಶ್ಯಕತೆ ಇದೆ ಈ ಚುನಾವಣೆ ಬಹಳ ಸಣ್ಣದ ಚುನಾವಣೆ ದೊಡ್ಡ ಚುನಾವಣೆ ಅಲ್ಲ ಬಹಳಷ್ಟ ಕನಸುಗಳದ ನಿಮ್ಮ ಕನಸು ನಿಮ್ಮ ಮಕ್ಕಳ ಕನಸು ಈಗ ನಿಮ್ಮ ಅಜ್ಜನು ಕೇಳ್ಕೊಂಬಂದ್ ಅಲ್ಲೇ ಹೋಗಿ ತಲೆ ಹಾಕಿ ಬಂದ ನೀವು ಅದನ್ನ ಹಾಕಿ ಬಂದಿರ ನಿಮ್ಮ ಹಾ ದಸರಾ ಹಬ್ಬದ ನಿಮಿತ್ತ ಶಾಂತಿನತ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ಲಭ್ಯ ಯಾವುದೇ ಬಟ್ಟೆ ಸೀರೆ ಚಿಕ್ಕ ಮಕ್ಕಳ ಬಟ್ಟೆ ಬ್ರಾಂಡೆಡ್ ಶರ್ಟ್ ಗಳಾದ ರಾಮರಾಜ್ ಅಲೆನ್ಸೋಲಿ ಜೀನ್ಸ್ ಪ್ಯಾಂಟ್ ಗಳಿರೋ ಖರೀದಿಸಿ ಭಾರಿ ರಿಯಾಯಿತಿ ಪಡೆಯಿರಿ ಸ್ವತಂತ್ರವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಬೇಕು ನಿಮ್ಮ ಕೆಲಸಗಳನ್ನ ಒಂದು ಬಿಟ್ಟು ಹತ್ತು ಸಲ ಕೇಳಲಿಕ್ಕೆ ನಿಮ್ಗೆ ಹಕ್ಕಿದೆ ಈಗಾಗಲೇ ನಿನ್ನ ಕೆಲವು ಮಂದಿಗೆ ನಾವೆಲ್ಲ ಆದೇಶ ಪಟ್ಟಿಯನ್ನು ಕೊಟ್ಟಿವಿ ಸಾಕ್ಷನ್ ಮಾಡಿ ಅವ್ರು ಕೇಳಿದೀವಿ ಯಾವಾಗ ಇದನ್ನ ಬೇಡಿಕೆ ಇಟ್ಟಿರೋ ಕೆಲವರು ಮೂವತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಅಂತ ಹೇಳಿದ್ರು ಅವರು ಹತ್ತು ವರ್ಷ ಅಂತೇಳಿ ಕನಿಷ್ಟ ಹತ್ತು ವರ್ಷ ದರ ಇದ್ರಲ್ಲ ಅಂದ್ರೆ ಆಗಿದ್ರೆ ಮುಂದೆ ಸಲ ಮುಂದೆ ಮಾಡ್ಲಿಕ್ಕೆ ಅವಕಾಶ ಇದೆಯಲ್ಲ ನೀವ್ ಪತಿ ಇಲೆಕ್ಷನ್ ಬರೋರ ಅದ್ನೇ ಹದಿನೇಳವಾರ ಮತ್ ಜನ ಅದ್ನ ಹದಿನ ಮತ್ ಅದೇ ಹೇಳಿದ ಈಗ ಬದಲಾವಣೆ ಕಾಲ ಸಂಗೀತವಾಗಿದೆ ಲಕ್ಷ್ಮೀ ದೇವರ ಮಣಿ ಎಲ್ಲಾರು ಮನಿ ಬಾಗಲ್ ಬಂದ್ ನಿಂತಾರ ಹೆಂಗ್ ಹೆಂಗಲ್ ನಂಗೆ ನಿಂತಾಳ ಈಗ ಹೊರಗಾಕೋರ ಈ ಪಾಲಿಕೆ ನಾವು ಒಳಗೆ ಬರ್ತೇನೆ ಒಳಗೆ ಬರ್ತಾನಿರ್ತಾರಲ್ಲ ಹಂಗೆ ಪಾಲಿಕೆ ಈಗ ನಿಮ್ ಮನೆ ಮುಂದ್ ಬಂದ್ ನಿಂತಿದೆ ಅದಕ್ಕೆ ತೊಂದ್ರೆ ಎಲ್ಲ ಸಂಪೂರ್ಣವಾಗಿ ಸಮೃದ್ಧಿ ಆಗ್ತಿದೆ ನಿಮಗ್ ಬಂದ ಕಡೆ ಅವಕಾಶ ಇದೆ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವ್ ಎಷ್ಟೆಲ್ಲ ಲೀಡರ್ಗಳು ಬಾಲ್ತನ್ ಜಾರಕಿಹೊಳಿ ಇರ್ಬೋದು ಅಣ್ಣಸಾದೊಲ್ಲೆ ಇರ್ಬೋದು ಅಜ್ಜಪ್ಪ ಕಲ್ಲಟ್ ಇರ್ಬೋದು ಮಟ್ಕರ್ ಇರ್ಬೋದು ರಾಜೇಂದ್ರ ಪಾಟೀಲ್ ಇರ್ಬೋದು ಎಲ್ಲಾರು ಕೂಡ ಹಿಂದೆ ಮೂವತ್ತು ವರ್ಷದಿಂದ ಇತಿಹಾಸ ತೋಡಿ ಏನಾಗಿದೆ ಅಂದ್ರೆ ಕುಸ್ತಿ ಆಡಕ್ಕೆ ಒಬ್ಬೊಬ್ರು ಹೋಗ್ತಾರೆ ಅವ್ರು ಏನ್ ಗೊತ್ತಲ್ಲ ಈಗ ಹೆಸರು ಹೇಳಿದಾರಲ್ಲ ಒಬ್ಬೊಬ್ರು ಹೋಗ್ತಿರೋ ಅವ್ರು ಸೋಲಿಸ್ ಕಳ್ಸ್ತಾರೆ ಹೋಗೋ ತಡ ಅಲ್ಲ ಅಲ್ಲೇ ಬಾಳಿಕೆ ಇಟ್ಕೊಟ್ಟು ವಾಪಸ್ ಕಳ್ಸೇ ಬಿಡ್ತಾರೆ ಬಾಳಿಕೆ ತಗೋ ಕಡದಿಂದ ಕಳ್ಸಿ ಬಿಡ್ತಾರೆ ಈಗ ಹಂಗಿಲ್ಲ ಎಲ್ಲರೂ ತಯಾರಾಗೇ ಮದ್ವೆ ನೀವು ನೋಡಕ್ ರೆಡಿ ಆಗ್ಬೇಕಷ್ಟ ನೋಡಕ್ ರೆಡಿ ಆಗ್ಬೇಕು ಅದಕ್ಕೆ ಈ ಚುನಾವಣೆ ಸಣ್ಣದು ದೊಡ್ಡದು ಅವರು ಇವ್ರು ಅಂತ ಪ್ರಶ್ನೆ ಇಲ್ಲ ಇದು ಹುಕ್ಕೇರಿ ತಾಲೂಕಿನ ಬದಲಾವಣೆ ಒಂದ್ಸರಿ ಬದಲಾವಣೆ ಮಾಡಿ ಏನಾಗಲ್ಲ ಏನಾಗೈತೆ ಏನ್ ಐದು ವರ್ಷ ಕೊಡತ್ರಿ ಈಗ ಸರಿ ಇಲ್ಲ ಮುಂದಿಸಲ್ಲ ಮತ್ತೆ ಬದಲಾವಣೆ ಈ ಚುನಾವಣೆಯಲ್ಲಿ ಈಗ ಅವ್ರ ಹಿಂದಿನವ್ರು ಸರಿ ಮಾಡ್ಲತ್ ಹೇಳತ್ತೆ ಈಗ ಈ ಹೊಸ ಮಂಡಳಿ ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ನಿಮ್ ಊರಾಗ ನಮ್ ರವಿ ಹೆಡ್ಕಲ್ ಅವ್ರ ಟಿ ಸಿ ಕುಡಿಸ್ಯಾರ ಮೊದಲೆಲ್ಲ ಟಿ ಸಿ ತರಬೇಕಾರೆ ಎಲ್ಲಿ ಹೋಗ್ತಾರ ನೀವೆಲ್ಲ ಈ ಟಿ ಸಿ ತರಕ ಹೋಗ್ಯಾರ ಮೂ ತಿಂಗಳಾಗ ಎಲ್ಲಿ ಹೋಗಿಲ್ಲ ರಮೇಶ್ ಕತ್ತಿ ಅವ್ರ ಭಾಷಣ ಮಾಡ್ತಾರ ನಿಮ್ ಗೋಕಾಕ್ ಹೋಗ್ಬೇಕು ನಿಪ್ಪಾಣಿಗ್ ಹೋಗ್ಬೇಕು ನಿಪ್ಪಾಣಿಗ್ ಹೋಗ್ಬೇಕ ಯಾರ ಅದ್ ಹೋಗುದು ಅವಶ್ಯ ಕತ್ತಿನ ಇಲ್ಲ ನಮಗ ಇಲ್ಲಿ ಬಂದ್ ರಲ್ಲೇ ರಗಡ ಅಲ್ಲೇ ಇರ್ತಾರ ಅವ್ರನ್ನ ಬಗ್ಗೆ ಸಹಕಾರ ನಿಮ್ ಟೀ ಶರ್ ಮಾಡ್ ಬಂದ್ ಎಕ್ಸ್ಟ್ರಾ ನಮಗೆ ಟಿ ಸಿ ಇಲ್ಲೇ ಕೊಡ್ಬೇಕು ಹಚ್ಚರ ಬರ್ಬೇಕವ್ ಈಗ ಅಲ್ಲಿ ರವಿ ಅವರು ಬಹಳಷ್ಟು ಜನ ಅವ್ರ ಟಿ ಕೊಡ್ಸೋದು ನಿರಂತರ ಜ್ಯೋತಿ ಒಂದ್ ಎರಡ್ ಕಂಬ ಇದ್ರೆ ಕಂಬ ಕೊಡ್ಸೋದು ಇವೆಲ್ಲ ಆಗ್ಯಾವ ಅದಕ್ಕಾಗಿ ಬದಲಾವಣೆಗೆ ಇವೆಲ್ಲ ಅವಕಾಶ ಕೊಡ್ಬೇಕು ಇನ್ನು ಕೂಡ ಸುಮಾರು ಎಲ್ಲ ಊರಿಗೆ ಒಂದೊಂದ ಕಾಮಗಾರಿಯನ್ನು ಕೊಟ್ಟಿದ್ವಿ ಇದು ಪ್ರಾರಂಭ ಇನ್ನು ಬಹಳ ಮಂದಿ ಕೊಡಬೇಕಾಯ್ತು ಇಷ್ಟ ಮುಗಿತ ಇನ್ನು ಸುಮಾರ ಐತಿ ನಮ್ ಮ್ಯಾಗ ಪ್ರೀತಿ ಸ್ವಸ್ಥ ಅಷ್ಟು ಕೆಲಸ ಮಾಡ್ಲಿಕ್ಕೆ ನೀವು ಕೆಲಸ ಮಾಡಲಿಕ್ಕೆ ನೀವು ನಮ್ಗೆ ನಮಗೂ ಮಾಡ್ಲಿಕ್ಕೆ ಹುಮ್ಮಸ್ ಬಂದ ನಿನ್ನೆ ಪ್ರಾರಂಭ ಮಾಡಿದ್ವಿ ನಿನ್ನೆ ಒಂದ್ ಹತ್ರ ರಿಸಲ್ಟ್ ಸಿಕ್ಕಿದೆ ಎಲ್ಲರೂ ಬಂದರು ಎಲ್ಲರೂ ಹೇಳಿದ್ರು ಬಹಳ ಖುಷಿ ಪಟ್ಟರು ಬಹಳ ದಿನದಿಂದ ನಮ್ಮ ಬೇಡಿಕೆ ಇತ್ತು ಆಗಿರಕ್ಕಿಲ್ಲ ಸೊ ನಮ್ಗೆ ಅನಿವಾರ್ಯ ಇತ್ತು ಬಹಳ ದಿನ ಎಕ್ಸ್ಪ್ರೆಸ್ ಮಾಡಿದ ಅವರ ವಿಷಯಗಳನ್ನ ಅದಕ್ಕೆ ಹದಿನೈದು ಮತ ಇದೆ ಯಾರು ತಪ್ಪದೆ ಬಹಳ ಪ್ರಾಕ್ಟೀಸ್ ಮಾಡ್ಬೇಕು ನೀವು ಎಲ್ಲರೂ ಕ್ರಿಕೆಟ್ ಸಾಕಿದ್ರೆ ಸ್ವಲ್ಪ ಅದಕ್ಕೆ ಅನುಭವ ಇದೆ ಮಾಡಿದಾರೆ ನೀವೆಲ್ಲ ಸೊ ಅದೇ ಮಾದರಿಯಲ್ಲಿ ಇದು ಕೂಡ ಆರು ಮತಪತ್ರಗಳ ಸಪ್ರೇಟ್ ಇದೆ ತೋಟ ಹದಿನೈದು ಜನ ಆಯ್ಕೆ ಮಾಡಬೇಕಾಗಿದೆ ಇನ್ನು ಯಾರು ಕೆಲಸ ಮಾಡ್ತಾರ ಅವ್ರ ಪರವಾಗಿ ತಾಲೂಕಿನ ಜನ ಇರಬೇಕು ಇನ್ನು ಭಾಷಣ ಕೇಳುವಂತ ಯುಗ ಇಲ್ಲಿಗೆ ನಿಲ್ಲಬೇಕು ಮುಕ್ತ ಆಗ್ಬೇಕಂತ ನಾವೆಲ್ಲ ಎಲ್ಲಾ ಮುಖಂಡರು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಕ್ಕೆ ಬಂದಿದ್ದೇವೆ ಅಪ್ಪಡ್ ಕೂಡ ಪಾಟೀಲ್ ಅವರ ಹೆಸರ ಮೇಲೆ ಈ ಪ್ಯಾನಲ್ ಮಾಡಿದ್ದೇವೆ ಈ ಪ್ಯಾನಲ್ಗೆ ತಾವು Saya akan menurunkan jalan tanpa